ಎಲ್ಲರಿಗೂ ನಮಸ್ಕಾರ. K L E ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲ. ಚಿಂತನ ಕಾಲ ಮತ್ತು ಸನ್ನಿವೇಶ. ಪ್ರಸ್ತುತಿ ಸವಿತಾ ಗೌಡ. ಪಕ್ಷಿ ಜೀವಂತವಿದ್ದಾಗ ಅದು ಇರುವೆಗಳನ್ನು ತಿನ್ನುತ್ತದೆ. ಪಕ್ಷಿ ಸತ್ತಾಗ ಇರುವೆಗಳು ಪಕ್ಷಿಯನ್ನು ತಿನ್ನುತ್ತವೆ. ಕಾಲ ಮತ್ತು ಪರಿಸ್ಥಿತಿಗಳು ಬದಲಾಗುತ್ತಲೇ ಇರುತ್ತವೆ. ಹಾಗಾಗಿ ಜೀವನದಲ್ಲಿ ಯಾರನ್ನು ಅಥವಾ ಯಾರ ಭಾವನೆಗಳನ್ನು ಹೀಯಾಳಿಸಿ ಅಪಮೌಲ್ಯಗೊಳಿಸಬೇಡಿ, ಜರಿದು ಮನನೋಯಿಸಬೇಡಿ. ಇಂದು ನೀವು ಶಕ್ತಿಯುತವಾಗಿರಬಹುದು, ನೆನಪಿಡಿ, ಕಾಲ ನಿಮಗಿಂತಲೂ ಹೆಚ್ಚು ಶಕ್ತಿಶಾಲಿ. ಒಂದು ಮರ ಕೋಟ್ಯಂತರ ಬೆಂಕಿ ಕಡ್ಡಿಗಳನ್ನು ತಯಾರು ಮಾಡಬಹುದು, ಆದರೆ ಒಂದು ಬೆಂಕಿ ಕಡ್ಡಿ ಕೋಟ್ಯಂತರ ಮರಗಳನ್ನು ಸುಟ್ಟು ಹಾಕುತ್ತದೆ. ಆದ್ದರಿಂದ ಒಳ್ಳೆಯವರಾಗಿರೋಣ, ಒಳ್ಳೆಯದನ್ನೇ ಚಿಂತಿಸೋಣ, ಒಳ್ಳೆಯ ಕಾರ್ಯಗಳನ್ನೇ ಮಾಡಿ ಮೌಲ್ಯಯುತವಾಗಿ ಜೀವಿಸೋಣ. ಧನ್ಯವಾದಗಳು.